ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ವೆಬ್ಸೈಟ್ಗಳನ್ನು ಕೊಡ್ತಾ ಇದ್ದೀವಿ. ಇವತ್ತಿನ ದಿನ ಬಹಳ ಮುಖ್ಯವಾದ ದಿನ. ಅದರಲ್ಲೂ ಮೋದಕನ ಪೂಜೆ ಅಂದರೆ ಗಣಪತಿಯ ಪೂಜೆ. ಗಣಪತಿ ಅಂದರೆ ಆಹಾರ ಪ್ರಿಯರು ಅಂತ ಅನೇಕ ರೀತಿಯ ಕಡುಬುಗಳು ಅದು ಇದು ಮಾಡಿ ಸೇವಿಸುತ್ತಾ ಆಹಾರವಾಗಿ ನೈವೇದ್ಯ ಬಿಟ್ಟು ನಾವು ಅದನ್ನು ಸೇವಿಸುತ್ತೇವೆ. ನಂತರ ಅತಿ ಹೆಚ್ಚು ಆಹಾರ ಸೇವನೆ ಮಾಡಿದಾಗಲೂ ತೊಂದರೆ, ಕಡಿಮೆ ಇದ್ದರೂ ತೊಂದರೆ, ಮೀಡಿಯಮ್ಮು. ಅದು ಸ್ವಲ್ಪ ಆಹಾರ ಜಾಸ್ತಿ ಇದ್ದರೆ ಆ ಒಂದು ಸಮಯದಲ್ಲಿ ನಮಗೆ ಆರೋಗ್ಯ ಕೊಡುವಂತಹದೇ ತಾಂಬೂಲ. ಭಾರತದ ಆಹಾರ ಪದ್ಧತಿಗಳಲ್ಲಿ ಇದು ಒಂದು ಅತಿ ಮುಖ್ಯವಾದದ್ದು. ತಾಂಬೂಲವಿಲ್ಲ ಅಂದರೆ ಅದು ಇನ್ಕಂಪ್ಲೀಟ್ ಅಂತ, ಇತ್ತು ಅಂದರೆ ಕಂಪ್ಲೇಂಟ್ ಅಂತ, ಕಂಪ್ಲೀಟ್ ಆಗಿದೆ ಆಹಾರ ಅಂತ. ಸ್ನೇಹಿತರೆ, ಇಂತಹ ಒಂದು ಸಮಯದಲ್ಲಿ ಸ್ವಲ್ಪ ಆಹಾರ ಜಾಸ್ತಿ ಆದಾಗ ಅಜೀರ್ಣತೆ ಜಾಸ್ತಿಯಾಗಿ ನಾನಾ ರೀತಿಯ ಕಾಯಿಲೆಗಳನ್ನು, ಅಂದರೆ ಸ್ವಲ್ಪ ಒಂಥರ ಹೊಟ್ಟೆ ಉಬ್ಬರ ಒಬ್ಬ ಇದೆಲ್ಲ ಆಗಿ ಇದೆಲ್ಲ ಅನುಭವಿಸೋ ಬದಲು ನಮ್ಮಲ್ಲೇ ಸಿಗುವಂತಹ ವಸ್ತುಗಳಿಂದ ಅದನ್ನು ಸರಿಪಡಿಸ್ಬೋದು. ಅಡಿಕೆ ಮತ್ತು ಎಲೆ ಮತ್ತು ಸುಣ್ಣ, ಈ ಮೂರು ಕಾಂಬಿನೇಷನಲ್ಲಿ ನಾವು ತಾಂಬೂಲವಾಗಿ ಸ್ವೀಕರಿಸಿದಾಗ ಆ ಜೀರ್ಣಕ್ರಿಯೆ ಎಂಬುದನ್ನು ಚೆನ್ನಾಗಿ ಸಕಾಲವಾಗಿ ನಡೆದು ಗ್ಯಾಸ್ಟ್ರಿಕ್ ಇಲ್ಲದೇ ಸರಿಪಡಿಸುವ ಆಹಾರವೇ ತಾಂಬೂಲ. ಅಲ್ಲದೇ ಎಲೆ ಮತ್ತು ಅಡಕೆ ಸುಣ್ಣ ಮೂರು ಸೇರಿದಾಗ ಹೊಟ್ಟೆಯಲ್ಲಿರುವಂತಹ ಅನೇಕ ವರ್ಮ್ಸ್ಗೂ ಮತ್ತು ಈ ಚಳಿಯನ್ನು ಓಡಿಸಿ ಬಾಡಿಯನ್ನು, ನಮ್ಮ ದೇಹವನ್ನು ಹೀಟ್ ಮಾಡೋ ಶಕ್ತಿ ಈ ಒಂದು ತಾಂಬೂಲಕ್ಕಿದೆ.
ಮತ್ತು ಈ ಎಲೆ ಆಗಾಗ ಸೇವನೆ ಮಾಡ್ತಾ ಬಂದರೆ ಕ್ಯಾನ್ಸರ್ ಸಂಬಂಧಪಟ್ಟ ಕಾಯಿಲೆಗಳು ಬರಲ್ಲ. ಈಗಿನ ರೀಸೆಂಟ್ ಇದರಲ್ಲಿ ಅಡಿಕೆ ಟೀ ತಯಾರಿಸ್ಕೊಂಡು ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ನಿವಾರಣೆ ಆಗ್ತದೆ. ಒಂದಲ್ಲ ಎರಡಲ್ಲ, ಅನೇಕ ರಸಾಯನಗಳಿಂದ ಕೂಡಿರ್ತಕ್ಕಂತಹ ಈ ಒಂದು ವಸ್ತುಗಳಿಂದ ನಮಗೆ ಒಳ್ಳೆಯದಾಗುತ್ತೆ. ಊಟದ ನಂತರ ಪ್ರತಿಯೊಬ್ಬರು ತಾಂಬೂಲವನ್ನು ಸೇವಿಸಬೇಕಂತ ಕೇಳುತ್ತಾ ಈ ಒಂದು ಎಪಿಸೋಡನ್ನು ಪ್ರತಿಯೊಬ್ಬರು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ನೋಡಿ. ನಮಸ್ಕಾರ ಸ್ನೇಹಿತರೆ.